ಅಮೃತಧಾರೆಯ ಭೂಮಿಕಾ ಮನೆ ಬಿಟ್ಟಾಗಿದೆ. ಅವಳಿ ಮಕ್ಕಳ ಸತ್ಯ ಗೊತ್ತಾಗ್ತಿದ್ದಂತೆಯೇ ಅತ್ತೆ ಮೇಲಿನ ಮಾತಿಗೆ ಭೂಮಿಕಾ ಗೌತಮ್ಗೂ ಹೇಳದೆ ಮನೆ ಬಿಟ್ಟು ಹೋಗಿದ್ದಾಳೆ. ಶಕುಂತಲ ವಿರುದ್ಧ ಸಿಡಿದು ನಿಂತು ಬುದ್ಧಿ ಕಲಿಸ್ತಾಳೆ ಅಂತ ಅಂದ್ಕೊಂಡ್ರೆ ಗಂಡನನ್ನೇ ದೂರ ಮಾಡಿ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಪಾಪಿ ಶಕುಂತಲಾಗೆ ಸದ್ಯ ಜಯ ಸಿಕ್ಕಿದೆ. ಅತ್ತ ಗೌತಮ್ಗೂ ವಿಷಯ ಗೊತ್ತಾಗಿ ಆಸ್ತಿಗಾಗಿ ಹೀಗೆಲ್ಲ ಮಾಡ್ತಿರೋದು ತಿಳಿದು ಎಲ್ಲ ಆಸ್ತಿಯನ್ನ ಶಕುಂತಲಾಗೆ ಬರೆದುಕೊಟ್ಟು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾನೆ. 5 ವರ್ಷಗಳಿಂದ ಅಲೆದು ಅಲೆದು ಸುಸ್ತಾಗಿದ್ದಾನೆ ಗೌತಮ್. 5 ವರ್ಷ ಕಳೆದ್ರೂ ಆತನಿಗೆ ಭೂಮಿಕಾ ಮತ್ತು ಮಗ ಸಿಕ್ಕಿಲ್ಲ. ಅದರ ನಡುವೆಯೇ ಡ್ರೈವರ್ ಕೆಲಸದ ನಿಮಿತ್ತ ಗೌತಮ್ ಕೊಡಗು ಜಿಲ್ಲೆಯ ಕುಶಾಲನಗರಕ್ಕೆ ಹೋಗಿದ್ದಾನೆ. ಸಹಸ್ರಾರು ಕೋಟಿ ರೂಪಾಯಿ ಒಡೆಯನಾಗಿರುವ ಗೌತಮ್ ಇದೀಗ ಡ್ರೈವರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿರೋದು ಅಭಿಮಾನಿಗಳಿಗೆ ಸಹಿಸಲಾಗ್ತಿಲ್ಲ. ಅಷ್ಟೂ ಆಸ್ತಿಯನ್ನ ಶಕುಂತಲಾಗೆ ಬರೆದುಕೊಟ್ಟು ಹೆತ್ತ ಅಮ್ಮನನ್ನೇ ಬಿಟ್ಟು ಬಂದಿರೋದಕ್ಕೆ ಗೌತಮ್ ಬಗ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ದಾರೆ ನೆಟ್ಟಿಗರು. ಆದರೆ ಸೀರಿಯಲ್ ಮುಂದೆ ಹೋಗಬೇಕಲ್ವಾ, ಅದಕ್ಕಾಗಿ ಟ್ವಿಸ್ಟ್ ಕೊಟ್ಟಾಗಿದೆ. ಕೊನೆಗೊಂದು ಸಮಾಧಾನದ ಸಂಗತಿ ಅಂದರೆ ಕುಶಾಲನಗರದಲ್ಲಿಯೇ ಭೂಮಿಕಾ ಮಗನ ಜೊತೆ ಇರುವಂತೆ ತೋರಿಸಲಾಗಿದೆ. ಅಲ್ಲಿಗೆ ಕೊಡಗಿನ ಸೀರಿಯಲ್ಲಿ ಅಮೃತಧಾರೆ ಪಾರ್ಟ್ 2 ಶುರುವಾಗೋದು ತಿಳಿದಿದೆ. ಈ ಹಿಂದೆ ವಾಹಿನಿ ಬಿಡುಗಡೆ ಮಾಡಿದ ಪ್ರೊಮೋದಲ್ಲಿ ಗೌತಮ್ಗೆ ಭೂಮಿಕಾ ಮತ್ತು ಮಗ ಸಿಕ್ಕಿರುವಂತೆ ತೋರಿಸಲಾಗಿತ್ತು. ಆದರೆ ಗಂಡನನ್ನ ನೋಡಿದ್ದ ಭೂಮಿಕಾ ಕೋಪ ಮಾಡಿಕೊಂಡಿದ್ಲು. ಆ ಕೋಪ ಹೇಗೋ ಶಾಂತವಾಗುತ್ತೆ ಬಿಡಿ. ಒಟ್ನಲ್ಲಿ ಇಬ್ಬರ ಜೀವನದ ಎರಡನೇ ಅಧ್ಯಾಯ ಕೊಡಗಿನ ಪರಿಸರದಲ್ಲಿ ಶುರುವಾಗಿರೋದು ನಿಚ್ಚಳವಾಗಿದೆ. 5 ವರ್ಷಗಳ ಬಳಿಕ ಪತಿ ಪತ್ನಿ ಮುಖಾಮುಖಿಯಾದಾಗ ಏನಾಗ್ತದೆ ಅನ್ನೋದನ್ನು ಇನ್ನಷ್ಟು ತಿಳಿಬೇಕಿದೆ. ಎಲ್ಲಿಯೂ ಬೋರಾಗದಂತೆ ಧಾರಾವಾಹಿಯ ಪ್ರಸಾರ ಆಗ್ತಿರೋದ್ರಿಂದ ವೀಕ್ಷಕರು ಕೂಡ ಸಖತ್ ಖುಷಿ ಪಟ್ಟುಕೊಂಡು ವೀಕ್ಷಣೆ ಮಾಡ್ತಿದ್ದಾರೆ. ಶಕುಂತಲ ಮತ್ತು ಜಯದೇವನ ಆಸ್ತಿಯನ್ನು ಕಿತ್ಕೊಂಡು ಅವರನ್ನ ಬೀದಿ ಪಾಲು ಮಾಡಿ ಬರಬೇಕಿತ್ತು ಅಂತ ಹಲವರು ಡಿರೆಕ್ಷನ್ಗೆ ಹೇಳ್ತಿದ್ದಾರೆ. ಮಾಡಿದ ಮೋಸಕ್ಕೆ ಅವರನ್ನ ಜೈಲಿಗೆ ಅಟ್ಟಿ ಬರಬೇಕಿತ್ತು ಅನ್ನೋದು ಸೀರಿಯಲ್ ಪ್ರೇಮಿಗಳ ಆಸೆಯಾಗಿದೆ. ಆದರೆ ಗೌತಮ್ ಪತ್ನಿಯಾಗಿ ಅಷ್ಟು ವರ್ಷಗಳ ನಂತರ ಸಿಕ್ಕ ಅಮ್ಮ ತಂಗಿಯನ್ನು ಬಿಟ್ಟು ಬಂದಿರೋದು ಯಾಕೋ ಅರಗಿಸಿಕೊಳ್ಳಲಾಗ್ತಿಲ್ಲ ವೀಕ್ಷಕರಿಗೆ. ಆದರೂ ಸೀರಿಯಲ್ ಕೊನೆಗೆ ಯಾವ ತಿರುವು ಪಡೆದುಕೊಳ್ಳಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ.